ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಕಾಂಗ್ರೆಸ್ಗೆ ಕಂಟಕವನ್ನು ತಂದಿಟ್ಟಿದ್ದಾರೆ. congress ಮಾಡಿಕೊಂಡ ಎಡವಟ್ಟು ಅಂತ ಹೇಳಬೇಕೋ, ಇಲ್ಲ ಅಂದರೆ ಮಲ್ಲಿಕಾರ್ಜುನ್ ಖರ್ಗೆ ಮಾಡಿದ ಎಡೆಬಿಡಂಗಿ ಕೆಲಸ ಅಂತ ಹೇಳಬೇಕೋ ಗೊತ್ತಿಲ್ಲ. ಈಗ ಅದೇ ಕಾಂಗ್ರೆಸ್ಗೆ ಕಂಟಕ ಆಗ್ತಾ ಇದೆ. ರಾಹುಲ್ ಗಾಂಧಿ ಯಾವುದನ್ನು ಅಸ್ತ್ರ ಮಾಡಿಕೊಳ್ಳೋಕೆ ಹೋಗ್ತಾ ಇದ್ರೋ ಅದನ್ನೇ ಮಲ್ಲಿಕಾರ್ಜುನ್ ಖರ್ಗೆ ಕಿತ್ತು ಹಾಕಿದ್ದಾರೆ. ಆದರೂ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅಂದರೆ ಹಾಗೆ ಏನು ಮಾಡಿದ್ರು ಅವರ ವಿಡಿಯೋ ಮಾತ್ರ ಫುಲ್ಲು ವೈರಲ್ ಆಗಲೇಬೇಕು. ಈಗ ಅದೇ ಆಗ್ತಾ ಇದೆ. ಆದರೆ ಅದಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಹೊಗಳ್ತಾ ಇಲ್ಲ, ಬದಲಾಗಿ ಬಾಯಿಗೆ ಬಂದ ಹಾಗೆ ಉಗಿತಾ ಇದ್ದಾರೆ. ಜೊತೆಗೆ ಛೀಮಾರಿಯನ್ನು ಹಾಕ್ತಾ ಇದ್ದಾರೆ. ಅಯ್ಯೋ ಖರ್ಗೆ, ಕ್ಷಮೆಯನ್ನ ಕೇಳ್ತೀರಾ ಇಲ್ವಾ ಹೇಳಪ್ಪ ಅಂತಿದ್ದಾರೆ ನಮ್ಮ ಜನರು. ಹಾಗಾದ್ರೆ ವಯಸ್ಸಾದ ಕಾಲದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಮಾಡಿದ ಎಡವಟ್ಟೇನೋ? ರಾಹುಲ್ ಗಾಂಧಿ ಅದ್ಯಾವ ಅಸ್ತ್ರವನ್ನ ಖರ್ಗೆ ಕಿತ್ಕೊಂಡಿದ್ದಾರೆ, ಆದ್ರಿಂದ ಕಾಂಗ್ರೆಸ್ಗೆ ಆಗೋ ನಷ್ಟ ಎಂಥದ್ದು ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ನಮ್ಮ ಕೇಂದ್ರದಲ್ಲಿ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಆಗಾಗ ರೈತರ ಪರವಾಗಿ ನಾನು ಇದ್ದೀನಿ, ನಾನು ರೈತರ ಕಾಯ್ದೆಗಳನ್ನು ತಗೊಂಡು ಬರೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಬಿಡಲ್ಲ, ಮೋದಿ ಸರ್ಕಾರ ಅದೇನು ಮಾಡುತ್ತೋ ನೋಡ್ತೀನಿ ಅಂತ ಬೇಕಾದಷ್ಟು ಪ್ರತಿಭಟನೆಗಳಲ್ಲಿ ಭಾಗವಹಿಸಿರೋದನ್ನು ನೋಡಿದ್ದೀವಿ. ಆ ರೈತ ಪ್ರತಿಭಟನೆಗಳು ಅಸಲಿಯೋ ನಕಲಿಯೋ ಒಟ್ಟಿನಲ್ಲಿ ಅಲ್ದನ್ನು ರಾಹುಲ್ ಗಾಂಧಿ ಬೆಂಬಲಿಸ್ತಾನೇ ಇದ್ರು. ಅದರಲ್ಲಿ ಅದೆಷ್ಟು ಸತ್ಯ ಅದೆಷ್ಟು ಬೋಗಸ್ ಅನ್ನೋದು ಇವರನ್ನು ತಿಳಿದುಕೊಂಡವರಿಗೆ ಮಾತ್ರ ಗೊತ್ತಿರುತ್ತೆ. ಆದರೆ ಈಗ ಮಲ್ಲಿಕಾರ್ಜುನ್ ಖರ್ಗೆ ಅನ್ನೋ AICC ಅಧ್ಯಕ್ಷ, ಅದರಲ್ಲೂ ಕರ್ನಾಟಕದ ಒಬ್ಬ ವ್ಯಕ್ತಿ, ರಾಜಕೀಯದಲ್ಲಿ ಸುಮಾರು 60 ವರ್ಷಗಳು ಪಳಗಿರೋ ಮನುಷ್ಯ ಇಂತಹ ಒಂದು ಮಾತುಗಳನ್ನಾಡ್ತಾರೆ ಅಂದರೆ ನಮ್ಮ ಕರ್ನಾಟಕದ ಮರ್ಯಾದೆಯನ್ನ ಈ ಕಾಂಗ್ರೆಸ್ಸಿನ ಮಹಾನುಭಾವರು ದೇಶಾದ್ಯಂತ ಹರಾಜು ಹಾಕೋಕೆ ನಿಂತಿದ್ದಾರೆ ಅನ್ನೋ ಅನುಮಾನಗಳು ಬರೋದಲ್ಲ ಸತ್ಯ. ಅದರಲ್ಲೂ ಇವರನ್ನ ನಮ್ಮ ದೇಶದಲ್ಲಿ ರಾಜಕೀಯ ಮುತ್ಸದಿಗಳು ಅಂತ ಕೂಡ ಕರೀತಾರೆ. ಇವರ ಪುತ್ರ ಪ್ರಿಯಾಂಕ್ ಖರ್ಗೆ ಬೇರೆ ವಿಚಾರಕ್ಕೆಲ್ಲ ಮೂಗನ್ನು ತೂರಿಸಿ ಮಾತಾಡ್ತಾರೆ. ಆದರೆ ಅಪ್ಪ ಮಾತನಾಡಿದ್ದಕ್ಕೆ ಏನು ಹೇಳೋದೇ ಇಲ್ಲ. ಎಲ್ಲಿಗೆ ಹೋದರೂ ಈ ಮಹಾನುಭಾವ ಹಿರಿ ಖರ್ಗೆಯ ಪುತ್ರ ಮರಿ ಖರ್ಗೆ. ಇಲ್ಲಿ ಒಬ್ಬ ರೈತ ತೊಗರಿಯನ್ನು ಬೆಳೆದಿರ್ತಾನೆ. ಆ ಬೆಳೆ ಹಾಳಾಗಿದೆ ಅಂತ ತೊಗರಿಯನ್ನ ಹಿಡ್ಕೊಂಡು ಬಂದಿದ್ದ. ಅದರಲ್ಲೂ 4 ಎಕರೆಯಲ್ಲಿ ರೈತ ಬೆಳೆದಿದ್ದ ಬೆಳೆ ಹಾಳಾಗಿತ್ತು. ಅದಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಳಿಗೆ ಬಂದು, ಸ್ವಾಮಿ, ನಾನು 4 ಎಕರೆಯಲ್ಲಿ ತೊಗರಿ ಬೆಳೆದಿದ್ದೆ, ಅದೆಲ್ಲವೂ ಹಾಳಾಗಿದೆ, ಬೆಳೆ ಹಾನಿಯಾಗಿದೆ, ನಮ್ಮನ್ನು ಹೇಗಾದರೂ ಮಾಡಿ ಕಾಪಾಡಿ ಅಂತ ಕೇಳಿಕೊಳ್ತಾನೆ. ಆದರೆ ರಾಜ್ಯಸಭೆಯ ಪ್ರತಿಪಕ್ಷ ನಾಯಕ, AICC ಅಧ್ಯಕ್ಷ ಅಂತ ನಕಲಿ ಗಾಂಧಿಗಳಿಗೆ ಗುಲಾಮಗಿರಿ ಕೆಲಸವನ್ನು ಮಾಡೋ ಮಲ್ಲಿಕಾರ್ಜುನ ಖರ್ಗೆ ಅದನ್ನು ನನಗ್ಯಾಕೆ ತೋರಿಸೋಕೆ ಬಂದಿದ್ದೀಯಾ, ನಿನ್ನ ತೊಗರಿ ಅದೆಷ್ಟು ಹಾಳಾಗಿದೆ ಅಂತ ಜೋರು ಮಾಡ್ತಾರೆ. ಆಗ 4 ಎಕರೆ ಹಾಳಾಗಿದೆ ಅಂತಾನೆ ರೈತ. ಆಗ ಖರ್ಗೆ, ನಿನ್ನದು ಬರೀ 4 ಎಕರೆ ಹಾಳಾಗಿದೆ, ನನ್ನದು 40 ಎಕರೆ ಹಾಳಾಗಿದೆ, ಅದಕ್ಕೆ ಏನು ಮಾಡಬೇಕು? ಬರೀ ತೊಗರಿ ಮಾತ್ರ ಅಲ್ಲ, ಹೆಸರು, ಉದ್ದು, ಸೂರ್ಯಕಾಂತಿ ಎಲ್ಲವೂ ಹಾಳಾಗಿ ಹೋಗಿದೆ ಅಂತಾರೆ.
ಅಬ್ಬಬ್ಬಬ್ಬಬ್ಬ, ಈ ಖರ್ಗೆ ಅವರು ಅದನ್ನು ಉತ್ತು ಬಿತ್ತಿ ಕಷ್ಟವನ್ನು ಪಟ್ಟವರ ಹಾಗೆ ಮಾತಾಡಿದ್ರು. ಈಗ ಅದೇ ಮಾತುಗಳು ಇಡೀ ರಾಷ್ಟ್ರದಲ್ಲಿ ಛೀಮಾರಿ ಹಾಕಿಸಿಕೊಳ್ಳೋ ಮಟ್ಟಕ್ಕೆ ತಗೊಂಡು ಬಂದು ನಿಲ್ಲಿಸಿವೆ. ಅಷ್ಟೇ ಹೇಳಿದರೆ ಪರವಾಗಿಲ್ಲ ರೀ. ಒಬ್ಬ ರೈತ ನೀನು ಪ್ರಚಾರಕ್ಕೆ ಇದನ್ನು ಹೇಳೋಕೆ ಬಂದಿದ್ದೀಯಾ, ಪ್ರಚಾರಕ್ಕೆ ಹೀಗೆಲ್ಲ ಬರಬೇಡ, ಇದನ್ನೆಲ್ಲ ತಗೊಂಡು ಹೋಗಿ ಮೋದಿ amit shah ಅವರನ್ನು ಕೇಳಿ, ಅಲ್ಲಿ ನಿನಗೆ ಏನು ಬೇಕೋ ತಗೋ ಅಂತ ಅದ್ಯಾಕೋ ಆಕ್ರೋಶವನ್ನು ತುಂಬಿಕೊಂಡು ಮಾತಾಡಿದ್ರು. ಸ್ವಲ್ಪ ಈ ವಿಡಿಯೋ ನೋಡ್ಕೊಂಡು ಬಂದ್ಬಿಡಿ.
ನೋಡಪ್ಪ, ನೀ ಎಷ್ಟು ಎಕರೆ ಬಿತ್ತಿದ್ದಿ? 4 ಎಕರೆ. ನಂದು 40 ಎಕರೆ ಅದ. ನಂದು ಇದಕ್ಕಿಂತ ವರ್ಷ ಆಗಿದೆ. ನನಗೇನು ಹೇಳ್ಬೋದು, ಅದೇನು 6 ಹಡದವಳು ಮುಂದೆ 3 ಹಡದವಳು ಮುಂದೆ ಕೇಳ್ತೀವಲ್ಲ ಹಂಗೆ. ಆಯ್ತು, ಗೊತ್ತದ, ಗೊತ್ತದ. ಪಬ್ಲಿಸಿಟಿ ಮಾಡ್ಕೊಳಕ್ ಬರಬೇಡ. ನನಗೆ ಇದ್ರ ಬಗ್ಗೆ ಗೊತ್ತದ. ಹೆಸರು ಹೋಗ್ಯದ, ಉದ್ದು ಹೋಗ್ಯದ, ತೊಗರಿ ಹೋಗ್ಯದ. ನೀ ಏನು ಸಸ್ಟೈನ್ ಮಾಡ್ಕೊಳ್ಬೋದು, ನಮಗೆ ಸಸ್ಟೈನ್ ಆಗಲ್ಲ. ಇಷ್ಟಿಷ್ಟು ಏರಿಯಾದಾಗ ಬಿತ್ತಿ. ಓಕೆ, ಮೋದಿ ಶಾ ಕೇಳಿ ತೊಗರಿ.
ನೋಡಿದ್ರಲ್ಲ, ನಮ್ಮ ರೈತರಿಗೆ ಅದೆಷ್ಟು ಪ್ರಚಾರವನ್ನು ಈ ರಾಜಕಾರಣಿಗಳು, ಈ ಮಲ್ಲಿಕಾರ್ಜುನ ಖರ್ಗೆ, ಇವರ ಪುತ್ರ priyank kharge ಅಥವಾ ಇವರ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ ಅನ್ನೋದನ್ನು ಮೊದಲು ಹೇಳಬೇಕಲ್ಲ. ಅದನ್ನು ಬಿಟ್ಟು ನಮ್ಮ ರೈತರ ಬಗ್ಗೆ ಮಾತನಾಡೋ ಯೋಗ್ಯತೆ ಇವರಿಗೆ ಇದೆಯಾ ಅನ್ನೋದನ್ನು ಯೋಚನೆ ಮಾಡಬೇಕು. ಮತವನ್ನು ಕೇಳೋಕೆ ಹೋದಾಗ ಕೂಡ ಇದನ್ನೇ ಹೇಳಬೇಕಿತ್ತು ತಾನೆ. ನೋಡ್ರಪ್ಪ, ಚುನಾವಣೆಯಲ್ಲಿ ಮತವನ್ನು ಹಾಕಿ ಆಮೇಲೆ ನಮ್ಮನ್ನು ಏನು ಕೇಳಬಾರ್ದು ಅಂತ, ಆಗ ಕಾಲನ್ನು ಹಿಡಿದುಕೊಳ್ತೀವಿ ಮತವನ್ನು ಹಾಕಿ ಅಂತ. ಇವರ ಒಂದೇ ಕುಟುಂಬದಲ್ಲಿ priyank kharge ಮಂತ್ರಿಯಾಗಿದ್ದಾರೆ, mallikarjun kharge ಅಳಿಯ radhakrishna ಸಂಸದ ಆಗಿದ್ದಾರೆ. ಇವರೆಲ್ಲ ಆ ಕ್ಷೇತ್ರಗಳಲ್ಲಿ ಗೆದ್ದಿಲ್ವಾ? ಆಗ ಏನನ್ನು ಜನರಿಗೆ ಹೇಳಿ ಮತವನ್ನು ಹಾಕಿಸಿಕೊಂಡಿದ್ರು? ಆಗಲೂ ಹೇಳಬೇಕಿತ್ತು, ಮೋದಿ ಮತ್ತು amit shah ಅವರಿಗೆ ಮತವನ್ನು ಹಾಕಿ ನಮ್ಮ ಕೈಲಿ ಏನು ಮಾಡೋಕ್ಕೆ ಆಗಲ್ಲ, ನಾವು ನೀವು ಏನು ಕೇಳಿದ್ರು ನಾವು ಕಿತ್ತು ಗುಡ್ಡೆ ಹಾಕೋದು ಅಷ್ಟರಲ್ಲೇ ಇದೆ ಅಂತ. ಆಗ ಮಾತ್ರ ಮತ ಇವರಿಗೆ ಇವರ ಕುಟುಂಬಕ್ಕೆ ಬೇಕು. ಅದೇ ಕಷ್ಟವನ್ನು ಒಬ್ಬ AICC ಅಧ್ಯಕ್ಷ ಅಂತ ಕೇಳೋಕೆ ಬಂದರೆ ಹಿಂಗ ಮಾತಾಡೋದು. ಆ ರೈತ ಅದ್ಯಾವುದೇ ಕ್ಷೇತ್ರದವರಾದರೂ ಪರವಾಗಿಲ್ಲ, ಸ್ವಲ್ಪ ಜ್ಞಾನವನ್ನು ಇಟ್ಕೊಂಡು ಮಾತನಾಡೋದನ್ನು ಬಿಟ್ಟು ಛೀ ನಾಚಿಕೆ ಆದರೂ ಆಗಬೇಕು. ಆದರೂ ಒಬ್ಬ ಪ್ರತಿಪಕ್ಷ ನಾಯಕ ಅಂದರೆ ಅವರಿಗೆ ದೇಶದಲ್ಲಿ ಅಧಿಕಾರದಲ್ಲಿರೋ ಮಂತ್ರಿಗಳ ತಪ್ಪುಗಳನ್ನು ಹುಡುಕಿ ಹೇಳೋ ಅಧಿಕಾರ ಇರುತ್ತೆ. ಆದರೆ ಇವರೇ ತಪ್ಪುಗಳನ್ನು ಮಾಡಿಕೊಂಡ್ರೆ ಯಾರನ್ನ ಹೋಗಿ ನಮ್ಮ ಜನರು ಕೇಳಬೇಕು? ಅಲ್ಲಿ ಪಪ್ಪು rahul gandhi ನೋಡಿದರೆ ಹಾಗೆ, ಇಲ್ಲಿ ಈ ಖರ್ಗೆ ನೋಡಿದರೆ ಹೀಗೆ. ಇವರಿಗೆಲ್ಲ ನಮ್ಮ ದೇಶದ ಸೈನಿಕರ ಮೇಲೆ ಅದೆಷ್ಟು ಪ್ರೀತಿ ಇದೆ, ಅದೆಷ್ಟು ಗೌರವ ಇದೆ ಅನ್ನೋದನ್ನು ಇಲ್ಲಿಯವರೆಗೂ ಕಣ್ಣಿಂದ ನೋಡಿದ್ವಿ. ಈಗ ಅವರಿಗೆ ರೈತರ ಮೇಲೆ ಅದೆಷ್ಟು ಗೌರವ ಪ್ರೀತಿ ಇದೆ ಅನ್ನೋದನ್ನು ನೋಡ್ತಾ ಇದ್ದೀವಿ. ಇಲ್ಲಿ mallikarjun kharge ಹೇಳೋದು, ನಾನು 40 ಎಕರೆಯಲ್ಲಿ ಕಳೆದುಕೊಂಡಿದ್ದೀನಿ ಅಂತ.
ಆದರೆ ಅವರು ಅದೆಲ್ಲಿ ಯಾವಾಗ ಯಾವ ಭೂಮಿಯನ್ನ ಉತ್ತು ಬಿತ್ತಿದ್ರೋ ಗೊತ್ತಿಲ್ಲ ರೀ. ಆಯ್ತು, ಎಲ್ಲೋ ಅವರ ಜಮೀನಲ್ಲಿ ಮಾಡಿಸಿದ್ದಾರೆ ಅಂದ್ಕೊಳ್ಳೋಣ. ಒಬ್ಬ ರಾಜಕಾರಣಿಯಾಗಿ ಸಾವಿರಾರು ಕೋಟಿ ಮಾಡಿಕೊಂಡಿದ್ದಾರೆ. ಆದರೆ ಪಾಪ ಮತವನ್ನು ಹಾಕಿರೋ ರೈತ ಏನು ಕೋಟಿ ಕೋಟಿ ದುಡಿದಿದ್ದಾನೆ, ಅದೆಲ್ಲಿ ಇವರ ಹಾಗೆ ಕಿತ್ಕೊಂಡು ತಿಂದಿದ್ದಾನೆ. ಆ ರೈತರು ಕೋಟಿ ಕೋಟಿ ದುಡಿಯೋದಾಗಿದ್ರೆ ಇವರ ಹತ್ರ ಬಂದು ಕಷ್ಟವನ್ನ ಯಾಕ್ರಿ ಹೇಳ್ಕೋತಾನೆ? ಅಲ್ಲಿಗೆ ಇವರೆಲ್ಲ ರೈತರನ್ನ ಇವರಿಗೆ ಹೋಲಿಕೆ ಮಾಡಿಕೊಂಡು ಮಾತನಾಡ್ತಾರೆ ಅಂತ ಆಯ್ತು. ಗೆಳೆಯರೇ, ಖರ್ಗೆ ಯಾವಾಗಲೂ ರಾಜಕೀಯವಾಗಿ ಮೋದಿಗೆ ದುರಹಂಕಾರ ಅಂತ ಮಾತನಾಡ್ತಾ ಇರ್ತಾರೆ. ಆದರೆ ಇವರನ್ನ ಒಬ್ಬ ರೈತ ಬಂದು ಕಷ್ಟವನ್ನ ಹೇಳೋಕೆ ಬಂದ್ರೆ ಮೋದಿ amit shah ಹತ್ರ ಹೋಗಿ ಅಂತಿದ್ದಾರೆ. ಅಲ್ಲಿಗೆ ಕಾಂಗ್ರೆಸ್ ಕೈಲಿ ಏನೂ ಇಲ್ಲ, ಏನೂ ಆಗಲ್ಲ, ಎಲ್ಲರೂ ಮೋದಿ amit shah ಬಳಿಗೆ ಹೋಗಿ ಅಲ್ಲೇ ಕೇಳಿಕೊಂಡು ಅವರಿಗೆ ಮತವನ್ನ ಹಾಕಿ ಅನ್ನೋ ಹಾಗಾಯ್ತು. ಆದರೂ ಒಬ್ಬ AICC ಅಧ್ಯಕ್ಷ ಕೊನೆಗೂ ಮೋದಿ ಅವರನ್ನ ಪ್ರಧಾನಿ ಮಾಡಿದ್ದಾರೆ ಜನ ಅಂತ ಗರಂ ಆಗಿದ್ದಾರೋ, ಇಲ್ಲ ಅಂದರೆ ನೀವು ಈ ಬಾರಿ ಕಾಂಗ್ರೆಸ್ಗೆ 99 ಸೀಟುಗಳನ್ನು ಕೊಟ್ಟಿದ್ದೀರಿ, ಮುಂದೆ ಅವುಗಳನ್ನು ಕೊಡಬೇಡಿ, ನಮ್ಮ ಯೋಗ್ಯತೆ ಇಷ್ಟೇ ಅಂತ ಹೇಳಿದ್ದಾರೋ ಅವರಿಗೆ ಅರ್ಥ ಆಗಬೇಕು. ಇದು ನಡೆದಿದ್ದು ಎಲ್ಲೋ ಆಗಿದ್ರೆ ಪರವಾಗಿಲ್ಲ ರೀ. ಖರ್ಗೆ ಅವರ ನಿವಾಸದಲ್ಲಿ ಕಾರ್ಯಕರ್ತರ ಜೊತೆ ಸಮಾಲೋಚನೆಯನ್ನು ನಡೆಸ್ತಾ ಇದ್ರು. ಆ ವೇಳೆ ನಡೆದಿರೋ ಘಟನೆ. ಅಲ್ಲಿ ಇನ್ನೂ ಒಂದು ಗಾದೆಯನ್ನ ಹೇಳಿದ್ರು ಖರ್ಗೆ ಸಾಹೇಬ್ರು, 6 ಹೆತ್ತವಳ ಮುಂದೆ 3 ಹೆತ್ತವಳು ಕಷ್ಟ ಹೇಳಿದ್ಲಂತೆ ಅಂತ. ಆದರೆ 6 ಹೆತ್ತವಳಿಗೆ ಅದನ್ನು ತಡ್ಕೊಳ್ಳೋ ತಾಕತ್ತು ಇರುತ್ತೆ, ಹೆತ್ತುಕೊಳ್ತಾಳೆ. 3 ಹೆತ್ತವರಿಗೆ ಆ ತಾಕತ್ತು ಇಲ್ಲ ಅಂದರೆ ಅವರು ಏನಾಗ್ತಾರೆ ಅನ್ನೋ ಕಾಮನ್ ಸೆನ್ಸ್ ಈ ಮಲ್ಲಿಕಾರ್ಜುನ್ ಖರ್ಗೆ ಅನ್ನೋ ಅಯೋಗ್ಯ ಅಂತ ಅನ್ನೋಣ ಅಂದರೆ ವಯಸ್ಸಲ್ಲಿ ತುಂಬ ದೊಡ್ಡವರು, ಆದರೂ ಅಯೋಗ್ಯ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ರೈತರನ್ನು ಅದೆಷ್ಟು ತುಚ್ಛವಾಗಿ ಕಾಣ್ತಾರೆ ಅನ್ನೋದು ಈಗ ಜಗಜ್ಜಾಹೀರಾಗ್ತಾ ಇದೆ. ಆ ವಿಡಿಯೋ ಕೂಡ ಈಗಾಗಲೇ ಫುಲ್ ವೈರಲ್ ಆಗ್ತಾ ಇದೆ. ಆಯ್ತು ರೀ, ಒಬ್ಬ ರೈತ ಬಂದ, ಅವನ ಕಷ್ಟವನ್ನು ಹೇಳ್ಕೊಂಡ, ಅವನಿಗೆ ಸಾಂತ್ವನ ಹೇಳಿ ನನ್ನ ಕೈಲಿ ಇದು ಆಗಲ್ಲ, ಅಧಿಕಾರದಲ್ಲಿ ಇರೋರನ್ನ ಕೇಳಿಪ್ಪ ಅಂದರೆ ಅದಕ್ಕೆ ಒಂದು ತೂಕ ಇರ್ತಾ ಇತ್ತು. ಆದರೂ ಕರ್ನಾಟಕದ ರೈತ ಮೋದಿ ಮತ್ತು amit shah ಅವರನ್ನ ಯಾಕೆ ಕೇಳಬೇಕು ಅಂತಿದ್ದಾರೆ? ಕರ್ನಾಟಕದಲ್ಲಿ ಆಡಳಿತವನ್ನು ಏನಾದರೂ ಮೋದಿ amit shah ನಡೆಸ್ತಾ ಇದ್ದಾರಾ? ಹಾಗಾದ್ರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಅದೇನು ಸುಮ್ಮನೆ ಶೋ ಕೊಡೋಕೆ ಇದೆಯಾ, ಅಥವಾ ಕರ್ನಾಟಕದಲ್ಲಿರೋ ಸಿದ್ದರಾಮಯ್ಯ ಸರ್ಕಾರದ ಕೈಯಲ್ಲೋ ಏನು ಕಿತ್ತಾಕೋಕೆ ಆಗಲ್ಲ ಅನ್ನೋದನ್ನ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ರ ಏನೋಪ್ಪ? ಅದಕ್ಕೆ ಉತ್ತರವನ್ನು ಸರಿಯಾಗಿ ಅವರೇ ಕೊಡಬೇಕು, ನನಗೆ ಗೊತ್ತಿಲ್ಲ. ಆದರೂ ದುರಹಂಕಾರ ಮತ್ತು ಅಧಿಕಾರದ ಮದ ಅನ್ನೋದು ಅದೆಷ್ಟರ ಮಟ್ಟಿಗೆ ಕುಣಿಸುತ್ತೆ, ಮಾತನಾಡಿಸುತ್ತೆ ಅನ್ನೋದು ಇಂಥ ಯೋಗ್ಯತೆ ಇಲ್ಲದವರನ್ನು ನೋಡಿ ಆದರೂ ತಿಳ್ಕೋಬೇಕು. ಆದರೂ ಇವರ ಕುಟುಂಬದವರನ್ನು ಆಯ್ಕೆ ಮಾಡ್ತಾ ಇರೋ ಕಲಬುರಗಿ ಮತದಾರರ ಜೀವನ ಭಾವನ ಆಯಿತು ಬಿಡ್ರಿ. ಇದನ್ನೆಲ್ಲ ನೋಡಿದಾಗ ಅರ್ಥ ಆಗತ್ತೆ ಕಲಬುರಗಿ ಯಾಕೆ 60 ವರ್ಷ ಒಬ್ಬ ರಾಜಕಾರಣಿಯನ್ನ ಅಂದರೆ ಈ ಮಲ್ಲಿಕಾರ್ಜುನ ಖರ್ಗೆಯನ್ನ ಗೆಲ್ಲಿಸಿದ್ರು, ಅವರ ಕುಟುಂಬದವರನ್ನ ಗೆಲ್ಲಿಸಿದ್ರು, ಉದ್ಧಾರ ಆಗಿಲ್ಲ ಅಂತ. ಆದರೂ ಇಲ್ಲಿಯವರೆಗೆ ರಾಹುಲ್ ಗಾಂಧಿ ಅನ್ನೋ ಮನುಷ್ಯ ನಾನು ರೈತರ ಪರ ಅಂತ ಮಾತನಾಡ್ತಾ ಇದ್ರಲ್ಲ, ಈಗ ಯಾಕೋ ಉಸಿರನ್ನೇ ಬಿಟ್ಟಿಲ್ಲ. ಮೊನ್ನೆ ರಾಹುಲ್ ಗಾಂಧಿ ಮಾಡಿಕೊಂಡಿದ್ದ ಎಡವಟ್ಟು bjp ಮತ್ತು ಮಿತ್ರ ಪಕ್ಷಗಳಿಗೆ ಬಿಹಾರ ಚುನಾವಣಾ ಪ್ರಚಾರಕ್ಕೆ ಅಸ್ತ್ರವನ್ನು ಮಾಡಿಕೊಟ್ಟಿತ್ತು. ಈಗ ಮಲ್ಲಿಕಾರ್ಜುನ್ ಖರ್ಗೆಯ ಈ ದುರಹಂಕಾರ rahul gandhi ರೈತರ ಬಗ್ಗೆ ಮಾತನಾಡದ ಹಾಗೆ ಮಾಡ್ತಾ ಇದೆ. ಅದರಲ್ಲೂ bjp ಇದನ್ನ ಇನ್ಮುಂದೆ ರೈತರ ಕಾಯ್ದೆಗಳನ್ನು ತಗೊಂಡು ಬರುವಾಗ ಮಾತಾಡೋಕೆ ಹೋದ್ರೆ ಕಪಾಳ ಮೋಕ್ಷ ಮಾಡ್ತಾರೆ ಅನ್ನೋದು ಮಾತ್ರ ನಿಜ. ಆದರೂ ರಾಹುಲ್ ಗಾಂಧಿಯ ಗುಲಾಮರಾಗಿ ಬದುಕೋ ಇವರೆಲ್ಲ ಅದೆಷ್ಟರ ಮಟ್ಟಿಗೆ ನಮ್ಮ ಜನರನ್ನು ನೋಡ್ತಾರೆ ಮತ್ತು ನಮ್ಮ ರೈತರಿಗೆ ಅದೆಷ್ಟು ಗೌರವ ಕೊಡ್ತಾರೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ನಮ್ಮಲ್ಲಿ ಒಂದು ಮಾತಿದೆ ರೀ, ಕತ್ತೆಗೆ ವಯಸ್ಸಾದ ಹಾಗೆ ಆದರೆ ಏನು ಬಂತು, ತಲೆಯಲ್ಲಿ ಒಂದಷ್ಟು ಏನಾದರೂ ಬುದ್ಧಿ ಇರಬೇಕು ಅಂತ. ಅದನ್ನು ಮಲ್ಲಿಕಾರ್ಜುನ್ ಖರ್ಗೆ ತರಹದವರನ್ನ ನೋಡಿಯೇ ಮಾಡಿರಬೇಕು ಅನ್ನಿಸುತ್ತೆ. ಈಗ ಅದೇ ವಿಡಿಯೋ ಟ್ರೋಲ್ ಆಗೋಕೆ ಶುರುವಾಗಿದೆ. ನೋಡ್ರಿ ನೋಡ್ರಿ, ಈ ಕಾಂಗ್ರೆಸ್ಸಿಗರ ರೈತ ಪ್ರೇಮ ಅದೆಷ್ಟು ಇದೆ ಅಂತ. ಈಗ ಮತ್ತೊಮ್ಮೆ ಕಾಂಗ್ರೆಸ್ ರೈತರ ವಿರುದ್ಧ ಲಾಠಿ ಚಾರ್ಜ್ ಮಾಡಿಸಿರೋ ಹಳೆಯ ವಿಡಿಯೋಗಳನ್ನೆಲ್ಲ bjp share ಮಾಡ್ತಾ ಇದೆ. ಆದರೂ ಮಲ್ಲಿಕಾರ್ಜುನ ಖರ್ಗೆ ಮಾಡಿರೋ ದುರಹಂಕಾರದ ಅಧಿಕಾರದ ಮದದ ಎಡವಟ್ಟು ಈಗ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಕುತ್ತನ್ನು ತಂದಿಡ್ತಾ ಇದೆ. ರಾಜ್ಯದಲ್ಲಿ ಅಧಿಕಾರದಲ್ಲಿರೋ ಸಿದ್ದು ಸರ್ಕಾರಕ್ಕೂ ರೈತರ ಪರ ಅಂತ ಮಾತನಾಡೋ ಯೋಗ್ಯತೆ ಇಲ್ಲದ ಹಾಗೆ ಮಾಡಿದೆ ಅನ್ನೋದು ಮಾತ್ರ ಸತ್ಯ. ಆದರೂ ಈ ಕಾಂಗ್ರೆಸ್ಸಿಗರಿಗೆ ನಮ್ಮ ದೇಶದ ರೈತರು ಮತ್ತು ಯೋಧರ ಬಗ್ಗೆ ಗೌರವ ಆದರೂ ಎಲ್ಲಿಂದ ಬರಬೇಕು? ಅದ್ಯಾವುದು ಇಲ್ಲ ಅನ್ನೋದು ಪದೇ ಪದೇ ಸಾಬೀತಾಗ್ತಾನೇ ಇದೆ. ಈ ವಿಚಾರದ ಬಗ್ಗೆ ಯಾವುದೇ ಕಾಂಗ್ರೆಸ್ ನಾಯಕರು ಮಾತನಾಡೋದೇ ಇಲ್ಲ. ನಮ್ಗೇನು ಗೊತ್ತೇ ಇಲ್ಲ ಅನ್ನೋ ಥರ ಗುಮ್ಮಂದಿರ ಹಾಗೆ ಇರ್ತಾರೆ ಅಷ್ಟೇ. ಇದು ಗೆಳೆಯರೆ, ಮಲ್ಲಿಕಾರ್ಜುನ ಖರ್ಗೆಯ ದುರಹಂಕಾರದ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.